Friends, we welcome you to receive the bread of life from Jesus today.
ಸ್ನೇಹಿತರೆ, ಯೇಸುವಿನಿಂದ ಇಂದು ಜೀವದ ರೊಟ್ಟಿ ಹೊಂದಿಕೊಳ್ಳಬೇಕೆಂದು ಸ್ವಾಗತಿಸುತ್ತೇವೆ.
What is that bread of life?
ಆ ಜೀವದ ರೊಟ್ಟಿ ಏನಾಗಿದೆ?
His promise word that comes to us today.
ಇಂದು ನಮಗಾಗಿ ಬರುವ ಆತನ ವಾಗ್ದಾನವಾಗಿದೆ.
As per First John four sixteen,
ಮೊದಲನೇ ಯೋಹಾನ ನಾಲ್ಕು ಹದಿನಾರರ ಪ್ರಕಾರ ದೇವರು ಪ್ರೀತಿಯಾಗಿದ್ದಾನೆ.
God is love. Whoever abides in love
ಯಾರು ಪ್ರೀತಿಯಲ್ಲಿ ನೆಲೆಗೊಂಡಿದ್ದಾರೋ ದೇವರಲ್ಲಿ ನೆಲೆಗೊಂಡಿರುತ್ತಾರೆ, ದೇವರು ಅವರಲ್ಲಿ ನೆಲೆಗೊಂಡಿರುವನು.
abides in God. God abides in him. So this is what God wants to see within us.
ಇದನ್ನೇ ದೇವರು ನಮ್ಮ ಜೀವಿತದಲ್ಲಿ ಕಾಣುವುದಕ್ಕೆ ಬಯಸುತ್ತಾರೆ.
He wants us to abide in love
ಪ್ರೀತಿಯಲ್ಲಿ ನೆಲೆಗೊಂಡಿರಬೇಕೆಂದು ಬಯಸುತ್ತಾನೆ.
so that we can abide in God.
ನಾವು ದೇವರಲ್ಲಿ ನೆಲೆಗೊಂಡಿರುವುದಕ್ಕಾಗಿಯೇ ದೇವರು ನಮ್ಮೊಂದಿಗೆ ಒಂದಾಗಿರುವನು.
God will be one with us. How can we abide in love?
ಪ್ರೀತಿಯಲ್ಲಿ ಹೇಗೆ ನೆಲೆಗೊಂಡಿರಬಹುದು?
What is this love?
ಈ ಪ್ರೀತಿ ಏನಾಗಿದೆ?
Because it says God is love.
ದೇವರು ಪ್ರೀತಿಯಾಗಿದ್ದಾನೆ.
What is this love?
ಈ ಪ್ರೀತಿ ಏನಾಗಿದೆ?
It's not the love that you see in this world.
ಈ ಲೋಕದಲ್ಲಿ ನಾವು ನೋಡುವಂಥ ಪ್ರೀತಿ ಇದಲ್ಲ.
The love that comes when somebody only does good to you.
ಯಾರಾದರೂ ಒಳ್ಳೆಯದನ್ನು ಮಾಡುವಾಗ ಮಾತ್ರ ಪ್ರೀತಿ ಬರುವಂಥದ್ದು.
Some people love only if people help them.
ಜನರು ಸಹಾಯ ಮಾಡುವಾಗ ಮಾತ್ರ ಕೆಲವರು ಪ್ರೀತಿಸುತ್ತಾರೆ.
Or on the other side, it is not a love which is based on attractiveness of someone's beauty.
ಇನ್ನೊಂದು ರೀತಿಯಲ್ಲಿ ಬೇರೆಯವರ ಸುಂದರತೆಗೆ ಆಕರ್ಷಣೆ ಆಗುವಂತಹ ಪ್ರೀತಿಯಲ್ಲ.
As long as there is beauty, we love the lust of that beauty.
ಎಲ್ಲಿವರೆಗೆ ಸುಂದರತೆ ಇರುತ್ತೆ, ಸುಂದರತೆಯ ದುರಾಸೆಗೆ ನಾವು ಪ್ರೀತಿಸುತ್ತೇವೆ.
That is not the love that is talked about here.
ಇಲ್ಲಿ ಮಾತಾಡುವ ಪ್ರೀತಿ ಅದರ ಕುರಿತಾಗಿ ಅಲ್ಲ.
The love of God, which abides in us.
ದೇವರ ಪ್ರೀತಿ ಅದು ನಮ್ಮಲ್ಲಿ ನೆಲೆಗೊಂಡಿರುತ್ತದೆ.
A love which is unconditional.
ಅದು ಷರತ್ತುಗಳಿಲ್ಲದ ಪ್ರೀತಿ.
No conditions for loving somebody.
ಯಾರಿಗಾದರೂ ಪ್ರೀತಿಸುವುದರಲ್ಲಿ ಷರತ್ತುಗಳಿಲ್ಲ.
A love which is everlasting.
ಅದು ಶಾಶ್ವತವಾದಂಥದ್ದು.
It never decreases, it never fades.
ಅದು ಕಡಿಮೆಯಾಗುವಂಥದ್ದಲ್ಲ, ಮಾಯವಾಗುವಂಥದ್ದಲ್ಲ.
There is great love which God wants to keep in our heart.
ಈ ದೊಡ್ಡ ಪ್ರೀತಿ ದೇವರು ನಮ್ಮ ಹೃದಯದಲ್ಲಿ ಇಡಲು ಬಯಸುತ್ತಾರೆ.
Jesus loved with such a love.
ಯೇಸು ಅಂತಹ ಪ್ರೀತಿಯಿಂದ ಪ್ರೀತಿಸಿದರು.
Even when Peter, uh, denied knowing who Jesus is,
ಯೇಸು ಯಾರು ಎಂದು ತಿಳಿದುಕೊಂಡಾಗಲೂ ಪೇತ್ರನು ನಿರಾಕರಿಸಿದಾಗ
said, I don't know such a person.
ಅಂಥ ವ್ಯಕ್ತಿ ನನಗೆ ಗೊತ್ತಿಲ್ಲ ಎಂದು ಹೇಳಿದನು.
How much it would break our hearts if our friend said that.
ಹಾಗೆ ನಮ್ಮ ಸ್ನೇಹಿತರು ನಮಗೆ ಹೇಳುವಾಗ ಎಷ್ಟು ಹೃದಯ ಮುರಿಯುತ್ತೆ.
Jesus still loved him.
ಯೇಸು ಆದರೂ ಪ್ರೀತಿಸಿದರು.
How was he able to love these people
ಹೇಗೆ ಈ ಜನರನ್ನು ಆತನು ಪ್ರೀತಿಸಿದನು?
at the worst times?
ಕೆಟ್ಟ ಪರಿಸ್ಥಿತಿಗಳಲ್ಲಿ ಕೂಡ
Through the Spirit of God who poured love into his heart.
ದೇವರ ಆತ್ಮನಿಂದ ಆತನ ಹೃದಯದಲ್ಲಿ ದೇವರ ಪ್ರೀತಿ ಉಕ್ಕಿತ್ತು.
Romans five five says so.
ರೋಮ ಐದು ಐದರಲ್ಲಿ ಹೇಳಲ್ಪಟ್ಟಿದೆ.
We need the Spirit of God to keep pouring the love of God into our hearts every day.
ಪ್ರತಿದಿನ ನಮ್ಮ ಹೃದಯದಲ್ಲಿ ಧಾರಾಳವಾಗಿ ದೇವರ ಪ್ರೀತಿ ಸುರಿಯುವುದಕ್ಕಾಗಿ ದೇವರ ಆತ್ಮನು ಬೇಕು.
It makes us abide in God
ಅದು ದೇವರಲ್ಲಿ ನೆಲೆಗೊಂಡಿರುವುದಕ್ಕೆ ಸಹಾಯ ಮಾಡುತ್ತದೆ.
when we abide in love.
ನಾವು ಪ್ರೀತಿಯಲ್ಲಿ ನೆಲೆಗೊಂಡಿರುವಾಗ
Without the Spirit, we'll be angry people, we'll be uh, taking revenge, we'll be uh, frustrated.
ದೇವರ ಆತ್ಮನಿಲ್ಲದೆ ಕೋಪವುಳ್ಳವರಾಗಿರುತ್ತೇವೆ, ಸೇಡಿ ತೀರಿಸಿಕೊಳ್ಳುವವರು ಮತ್ತು ಬಹಳ ನಿರಾಶೆಗೆ ನಾವು ಒಳಗಾಗುತ್ತೇವೆ.
But we are going to abide in love through the Spirit of God from today.
ಇಂದಿನಿಂದ ನಾವು ದೇವರ ಆತ್ಮನಿಂದ ಪ್ರೀತಿಯಲ್ಲಿ ನೆಲೆಗೊಂಡಿರುತ್ತೇವೆ.
Let's ask God to help us.
ದೇವರ ಸಹಾಯಕ್ಕಾಗಿ ಕೇಳಿಕೊಳ್ಳೋಣ.
Lord, you have promised to make us abide in you, Lord,
ಕರ್ತನೇ, ನೀನು ವಾಗ್ದಾನ ಮಾಡಿದ್ದಿ ನಿನ್ನಲ್ಲಿ ನೆಲೆಗೊಂಡಿರುವುದಕ್ಕಾಗಿ,
that we'll be children filled with the love of God.
ನಿನ್ನ ಮಕ್ಕಳು ದೇವರ ಪ್ರೀತಿಯಿಂದ ತುಂಬಲ್ಪಡುವುದಕ್ಕಾಗಿ.
We cannot do this on our own, Lord,
ಕರ್ತನೇ, ನಾವು ಸ್ವಂತವಾಗಿ ಇದನ್ನು ಮಾಡಲಿಕ್ಕಾಗುವುದಿಲ್ಲ ನಮ್ಮ ಮನುಷ್ಯ ಬಲಹೀನತೆಯಿಂದ.
with our human weakness. Help us, Lord.
ಕರ್ತನೇ, ಸಹಾಯ ಮಾಡು.
Help us, Holy Spirit.
ಪವಿತ್ರಾತ್ಮನೇ, ಸಹಾಯ ಮಾಡು.
Come into our heart.
ನಮ್ಮ ಹೃದಯದಲ್ಲಿ ಬಾ, ನಮ್ಮನ್ನು ಬದಲಾಯಿಸು.
Change us. We need God to abide in our heart.
ನಮ್ಮ ಹೃದಯಗಳಲ್ಲಿ ದೇವರು ನೆಲೆಗೊಂಡಿರಬೇಕು.
So we need your love for that, Lord.
ಅದಕ್ಕಾಗಿ ನಿನ್ನ ಪ್ರೀತಿ ಬೇಕು ಕರ್ತನೆ.
Whoever does not abide in your love cannot abide in you.
ಯಾರು ನಿನ್ನ ಪ್ರೀತಿಯಲ್ಲಿ ನೆಲೆಗೊಂಡಿಲ್ಲವೋ ಅವರು ನಿನ್ನಲ್ಲಿ ನೆಲೆಗೊಂಡಿರುವುದಿಲ್ಲ.
Forgive our sins, Lord.
ನಮ್ಮ ಪಾಪಗಳನ್ನು ಕ್ಷಮಿಸು ಕರ್ತನೆ.
Help us change, being filled with the love of God.
ನಮ್ಮನ್ನು ಬದಲಾಯಿಸಿ ನಿನ್ನ ಪ್ರೀತಿಯಿಂದ ತುಂಬುವುದಕ್ಕೆ ಸಹಾಯ ಮಾಡು.
Fill us one more time
ಇನ್ನೊಂದು ಸಾರಿ ನಮ್ಮನ್ನು ತುಂಬು.
and help us act with love.
ಪ್ರೀತಿಯಲ್ಲಿ ಕಾರ್ಯ ಮಾಡುವಂತೆ ಸಹಾಯ ಮಾಡು ಯಾವಾಗಲೂ ಕರ್ತನೆ, ಯೇಸುವಿನ ನಾಮದಲ್ಲಿ Amen.
Always, Lord. In Jesus' name. Amen. May God make you be filled with love
ದೇವರು ನಿಮ್ಮನ್ನು ಪ್ರೀತಿಯಿಂದ ತುಂಬಲ್ಪಡುವಂತೆ ಮಾಡಲಿ
and be a blessing to so many.
ಮತ್ತು ಅನೇಕರಿಗೆ ಆಶೀರ್ವಾದವಾಗಿರಿ.
ಹದಿಮೂರು ವರ್ಷದಿಂದ ಹೋರಾಟ, ಪೆನ್ಷನ್ ಯಾರಿಗೂ ಬರಲ್ಲ. ಸಾಲದ ತೊಂದರೆಯಿಂದ ನಾನು ನನ್ನ ಮಗನ ಸೂಸೈಡ್ ಮಾಡ್ಕೋಬೇಕು ಅನ್ನೋ ಅನ್ಕೊಂಡು ತಲೆ ಮೇಲೆ ಕೈ ಇಟ್ಟು ಬಿಡದಲೆ ಬಿಡದಲೆ ಅಂತ ಹೇಳಿ ಪ್ರಾರ್ಥನೆ ಮಾಡಿದ್ರು. ನಾನು ಮಧ್ಯಾಹ್ನ ಮನೆಗೆ ಹೋದೆ. ಮೂರು ಕಾಲು ಗಂಟೆಗೆ ನನಗೊಂದು ಮೆಸೇಜ್ ಬಂತು ಫೋನಲ್ಲಿ. ಒಂದು ಲಕ್ಷದ ಅರವತ್ತ್ನಾಲ್ಕು ಸಾವಿರ ಫೋನಲ್ಲಿ ಕ್ರೆಡಿಟ್ ಆಗಿತ್ತು.
ಸಾಲದ ಸಮಸ್ಯೆಯೇ? ಮದುವೆಗಾಗಿ ಕಾದುಕೊಂಡಿದ್ದೀರಾ? ಕುಟುಂಬದಲ್ಲಿ ಸಮಸ್ಯೆಯೇ? ಕೆಲಸ ಸಿಗುವುದರಲ್ಲಿ ತಡೆಯಾಗುತ್ತಿದೆಯೇ? ನಿಮಗೋಸ್ಕರ ಭಾರದಿಂದ ಪ್ರಾರ್ಥಿಸಲು ಸಹೋದರ samuel dhinakaran ಹಾಗೂ ಸಹೋದರಿ ಶಿಲ್ಪಾ dhinakaran ಅವರು ಬೆಂಗಳೂರಿನ ಯೇಸು ಕರೆಯುತ್ತಾನೆ ಫ್ರೇಜರ್ ಟೌನ್ ಪ್ರಾರ್ಥನಾ ಗೋಪುರಕ್ಕೆ ಬರುತ್ತಿದ್ದಾರೆ.
ಯಾವಾಗಲೂ ಉಸಿರಾಟ ತೊಂದರೆ ಆಗ್ತಿತ್ತು, ಕೆಮ್ಮು ಬರ್ತಾ ಇತ್ತು. ಇನ್ಹೇಲರ್ ತಗೊಂಡು ನೋಡಿದೆ, ಮಾತ್ರೆನೂ ತಿಂದೆ, ಏನೂ ಆಗಲಿಲ್ಲ.
ಬ್ರದರ್ ಶ್ಯಾಮ್ ದಿನಕರ್ ಅವರು ಪ್ರಾರ್ಥನೆ ಮಾಡುವಾಗ
பிள்ளைகள் மீது ஆண்டவருடைய கரம் இறங்குகிறது.
ಮಕ್ಕಳ ಮೇಲೆ ದೇವರ ಹಸ್ತ ಇಳಿಯುತ್ತಾ ಇದೆ.
அவர் சுவாசத்தை ஊதுகிறார்.
ಅವರ ಉಸಿರನ್ನು ಊದುತ್ತಾ ಇದ್ದಾರೆ.
ಇವಾಗ ಯಾವ ಲಕ್ಷಣ ಅವಳಲ್ಲಿ ಕಾಣಿಸ್ತಾ ಇಲ್ಲ.
ಬಿಡುಗಡೆಯನ್ನು ಎದುರು ನೋಡಿ ಬರುವ ಪ್ರತಿಯೊಬ್ಬೊಬ್ಬರಿಗೂ ಪ್ರಾರ್ಥಿಸಲಾಗುತ್ತದೆ. ನಡೆಯುವ ದಿನ ಸೆಪ್ಟೆಂಬರ್ ಇಪ್ಪತ್ತೊಂದು ಶನಿವಾರ ಸಂಜೆ ಐದು ಗಂಟೆಗೆ. ನಡೆಯುವ ಸ್ಥಳ ಯೇಸು ಕರೆಯುತ್ತಾನೆ ಪ್ರಾರ್ಥನಾ ಗೋಪುರ, ಇಪ್ಪತ್ತೆಂಟು ನೇತಾಜಿ ರಸ್ತೆ, ಫ್ರೇಜರ್ ಟೌನ್, ಬೆಂಗಳೂರು. ಹೆಚ್ಚಿನ ವಿವರಗಳಿಗೆ ಸೊನ್ನೆ ಎಂಟು ಸೊನ್ನೆ ನಾಲ್ಕು ಒಂದು ನಾಲ್ಕು ಆರು ಏಳು ಎಂಟು ಏಳು ಎಂಟು. ಮರೆಯಬೇಡಿ, ಸೆಪ್ಟೆಂಬರ್ ಇಪ್ಪತ್ತೊಂದು ಶನಿವಾರ ಸಂಜೆ ಐದು ಗಂಟೆಗೆ ಯೇಸು ಕರೆಯುತ್ತಾನೆ ಪಾಲುದಾರರ ಕೂಟ ಬೆಂಗಳೂರಿನಲ್ಲಿ.